ಇದೀಗ ಬಿಗ್ ಬಾಸ್ ಶೂಟಿಂಗ್ ಆಲ್ರೆಡಿ ಶುರುವಾಗಿ ತುಂಬ ಹೊತ್ತಾಗಿದೆ. ಹೌದು ವೀಕ್ಷಕರೇ, ಈಗ ಆಲ್ಮೋಸ್ಟ್ ಕೊನೆಯ ಹಂತಕ್ಕೆ ಬರ್ತಾ ಇದೆ. ಈಗ ಜನರ ಮನಸ್ಸಿನಲ್ಲಿ ಕಟ್ಟೆ ಕಡೆಯಾಗಿ ಕಾಡುತ್ತಿರುವ ಪ್ರಶ್ನೆಗಳು ಅಂದರೆ ಸಂಗೀತ ವಿನ್ ಆಗ್ತಾರಾ, ಪ್ರತಾಪ್ ವಿನ್ ಆಗ್ತಾರಾ ಅಥವಾ ಕಾರ್ತಿಕ್ ಮಹೇಶ್ ಅವರ, ವಿನಯ್ ಗೌಡ ಅವರ ಅಂತ ಸಾಕಷ್ಟು ಕುತೂಹಲ ಮೂಡಿಸಿವೆ. ಇದೀಗ ಮೊದಲ ಗ್ರ್ಯಾಂಡ್ ಫಿನಾಲಿಯ ಐದು ಜನ ಕಂಟೆಸ್ಟೆಂಟ್ಗಳಲ್ಲಿ ಮೊದಲ ಎಲಿಮಿನೇಷನ್ ಈಗ ಮುಕ್ತಾಯಗೊಂಡಿದ್ದು, ಅದು ನಮ್ರತಾ ಗೌಡ ಅವರು ಈ ಎಲಿಮಿನೇಷನ್ನ ಮಾಡಿದ್ದಾರೆ. ಹೌದು, ಕಿಚ್ಚ ಸುದೀಪ್ ಅವರು ಒಂದು ಎಲಿಮಿನೇಷನ್ ಕಾರ್ಡನ್ನು ನಮ್ರತಾ ಅವರ ಕೈಲಿ ಕೊಟ್ಟು ಮನೆಯ ಒಳಗೆ ಹೋಗಿ ಒಬ್ಬ ಸದಸ್ಯರನ್ನು ಕರೆದುಕೊಂಡು ಬರಲಿಕ್ಕೆ ಹೇಳ್ತಾರೆ. ಆ ಸ್ಪರ್ಧಿಯನ್ನು ಯಾಕೆ ಕಳಿಸಿ ಈ ನಮ್ರತಾ ಕಡೆಯಿಂದನೇ ಯಾಕೆ ಕಳಿಸಿದ್ದಾರೆ ಅಂದರೆ ಅದು ನಮ್ರತಾ ಗೌಡ ಅವರಿಗೆ ಒಬ್ಬ ಆತ್ಮೀಯ ಸ್ನೇಹಿತರು. ಹೌದು, ಆ ಸ್ಪರ್ಧಿಯ ಹೆಸರೇ ವಿನಯ್ ಗೌಡ. ಹೌದು, ಇದೀಗ ನಮ್ರತಾ ಅವರು ವಿನಯ್ ಗೌಡ ಅವರನ್ನು ಹೆಸರು ಹೇಳಿ ಹೊರಗೆ ಕರೆದುಕೊಂಡು ಬರ್ತಿದ್ದಾರೆ. ಇನ್ನು ಮುಂದೆ ಯಾರು ವಿನ್ನರ್ ಆಗ್ತಾರೆ ಎಂಬ ಕುತೂಹಲ ಇನ್ನೂ ಹೆಚ್ಚಾಗಿ ಕಾಡುತ್ತಿದೆ. ಕಾರ್ತಿಕ್ ಮಹೇಶ, ಸಂಗೀತ ಮತ್ತು ಪ್ರತಾಪ್ ಈ ಮೂವರಲ್ಲಿ ಒಬ್ಬರು ಗೆಲ್ಲುವುದು ಖಚಿತ ಎಂದು ಮೂಲಗಳು ಹೇಳಲಾಗ್ತಿದೆ. ಹಾಗೆಯೇ ರನ್ನರ್ ಅಪ್ ಕೂಡ ಈ ಮೂವರಲ್ಲಿ ಒಬ್ಬರು. ಈ ಮೂವರಲ್ಲಿ ಯಾರು ಗೆಲ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಇನ್ನೇನು ಫಿನಾಲೆ ವಿನ್ ಆಗಲಿಕ್ಕೆ ಯಾವ ಸ್ಪರ್ಧಿಗೆ ಅರ್ಹತೆ ಇದೆ ಎಂದು ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.